mekedatu ಯೋಜನೆಗೆ ಮತ್ತೆ ಸುಪ್ರೀಂ ಮರುಜೀವವನ್ನು ಕೊಟ್ಟಿದೆ. ಬೃಹತ್ ಡ್ಯಾಂ ನಿರ್ಮಾಣದ ಕನಸು ಮತ್ತಷ್ಟು ಸನಿಹ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕಕ್ಕೆ ಜಯ ಸಿಕ್ಕಿದೆ. mekedatu ಯೋಜನೆಗೆ ಮರುಜೀವ ಬಂದಂಗಾಯ್ತು ಈಗ. ಯಾಕಂದ್ರೆ ಕಳೆದ ಏಳು ವರ್ಷಗಳಿಂದ ಕಾನೂನಾತ್ಮಕವಾಗಿ ಈ ತಮಿಳುನಾಡವರು ಅಡ್ಡಿಪಡಿಸ್ತಾನೆ ಇದ್ರು. ನಮಗೆ ಬಹಳ ಹಿನ್ನಡೆ ಆಗ್ತಾ ಇತ್ತು ಮತ್ತು ಆ ಭಾಗದ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ಕುಡಿಯುವಂಥ ನೀರಿನ ವ್ಯವಸ್ಥೆ ಏನು ಪ್ಲಾನ್ ಇತ್ತು ಅದೆಲ್ಲವೂ ಕೂಡ ಹಿನ್ನಡೆ ಆಗ್ತಾ ಇತ್ತು. ಈಗ ಸುಪ್ರೀಂ ಕೋರ್ಟ್ನ ಒಂದು ಮಹತ್ವದ ನಿರ್ಧಾರ ಅಂದರೆ mekedatu ಯೋಜನೆ ಆರಂಭ ಆಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗ ಡಿ ಪಿ ಆರ್ ಅದರ ವಿರುದ್ಧವಾಗಿ ಇವರು ಅರ್ಜಿನ ಹಾಕೊಂಡು ಬರ್ತಾ ಇದ್ರು. ಅಕಾಲಿಕ ಅಂಥೇಳಿ ಸುಪ್ರೀಂ ಕೋರ್ಟ್ನ ಪೀಠ ಅಭಿಪ್ರಾಯವನ್ನು ಪಟ್ಟಿದೆ. ಯಾಕಂತ ಹೇಳಿದ್ರೆ ನೋಡಿ, mekedatu ಏನಿದೆಯಲ್ಲ ನಮ್ದು ಅದು mekedatu. ನಮ್ಮ ಕಾವೇರಿ ನೀರನ್ನು ಸಮುದ್ರಕ್ಕೆ ಹರಿದು ಹೋಗುವಂಥ ವೇಸ್ಟ್ ನೀರನ್ನು ನಾವು ಬಳಸಿಕೊಂಡು, ಅಂದರೆ ಅಣೆಕಟ್ಟು ಕಳಿಸ್ಕೊಂಡು ಸಂಗ್ರಹ ಮಾಡಿ ಈ ಬಯಲುಸೀಮೆಯ ಜಿಲ್ಲೆಗಳಿಗೂ ಕೂಡ ಅನುಕೂಲ ಆಗ್ತಾ ಇತ್ತು ಮತ್ತು ಬೆಂಗಳೂರಿಗೂ ಕೂಡ ಕುಡಿಯೋ ನೀರಿನ ಬವಣೆ ತೀರ್ತಾ ಇತ್ತು ಮತ್ತು ಸುಮಾರು ನಾನ್ನೂರು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಬಹುದು. ಹಾಗಾಗಿ ಬಹಳ ಅನುಕೂಲ ಇದೆ. ಈಗ ನಮಗೆ ಕೆ ಆರ್ ಎಸ್ ಇದೆ ಜೀವನಾಡಿ, ಅದನ್ನು ಹೊರತುಪಡಿಸಿದ್ರೆ ಯಾವ ಡ್ಯಾಮ್ ಇದೆ ಹೇಳಿ? ಉದಾಹರಣೆಗೆ ಬೆಂಗಳೂರಿಗೆ ನಮಗೆ ಕುಡಿಯೋ ನೀರು ಈಗ ಅದು ಕೂಡ ತಕರಾರನ್ನ ತೆಗಿತಾ ಬರ್ತಾ ಇತ್ತು. ತಮಿಳುನಾಡು ಕೂಡ ನೀರು ಕೊಡಬೇಕು ನಾವು. ನಮ್ಗೆ ಪರ್ಯಾಯವಾಗಿ ಅಂತ ಹೇಳಿದ್ರೆ ಮೇಕೆದಾಟಲ್ಲಿ ಡ್ಯಾಮನ್ನು ಕಟ್ಟಲೇಬೇಕಾಗಿತ್ತು. ಹಾಗಾಗಿನೇ ನಿರಂತರವಾಗಿ ಯಾವ್ಯಾವ ರಾಜ್ಯ ಸರ್ಕಾರಗಳು ಇರ್ತಾ ಇತ್ತು, ಕಾನೂನಾತ್ಮಕವಾದಂತಹ ಹಿನ್ನಡೆ ಅನುಭವಿಸ್ತಾ ಬರ್ತಾ ಇತ್ತು. ಆದರೆ ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುತುವರ್ಜಿನ ವಹಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ದಾವೆಯನ್ನು ಹೂಡಲಾಗಿತ್ತು. ಈಗ ಮರುಜೀವ ಬಂದಿದೆ ಸುಪ್ರೀಂ ಕೋರ್ಟ್ ನಿರ್ಧಾರದಿಂದ. ಸಂಸದರ ನಿಯೋಗವನ್ನು ಕೂಡ ತೆಗೆದುಕೊಂಡು ಹೋಗಲಾಗುತ್ತೆ. ಚಾಲನೆ ಸಿಗುವಂಥ ಆಸೆ ಚಿಗುರೊಡೆದಿದೆ. mekedatu ಯೋಜನೆಗಾಗಿ ಕಾಂಗ್ರೆಸ್ ಹೋರಾಟ ಮಾಡಿತ್ತು, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ. ಕಾಂಗ್ರೆಸ್ ಅವಧಿಯಲ್ಲಿಯೇ ಡ್ಯಾಂಗೆ ಅಡಿಗಲ್ಲು ಬೀಳುವಂಥ ನಿರೀಕ್ಷೆಗಳಿದಾವೆ. ಈಗಾಗಲೇ ಈ ಬಗ್ಗೆ ಮಾತನಾಡಿದ್ದಾರೆ ರಾಜ್ಯದ D C M D K Shivakumar ಅವರು. ಜಲಸಂಪನ್ಮೂಲ ಸಚಿವರು ಕೂಡ ಆಗಿದ್ದಾರೆ. ಅವರಿಗೆ ಬಹಳ ಪ್ರೆಷರ್ ಇತ್ತು ಕೂಡ ಈ ವಿಚಾರದಲ್ಲಿ. mekedatu ಯೋಜನೆಗೆ ಮರು ಚಾಲನೆಯ ಭರವಸೆಯನ್ನ ಈಗ ಅವರು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರೋಕೆ ಮುಂದಾಗುವಂಥ ಸಾಧ್ಯತೆಗಳಿದಾವೆ. ಯೋಜನೆಗೆ ಅಗತ್ಯ ಅನುಮತಿ ಪಡೆಯಲು ಈಗ dk shivakumar ಮುಂದಾಗಿದ್ದಾರೆ. ಸಂಸದರ ನಿಯೋಗದ ಜೊತೆಗೆ ದಿಲ್ಲಿಗೆ ಹೋಗಿ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಲಿದ್ದಾರೆ. ಹಾಗೆ ಕೇಂದ್ರ ಜಲಶಕ್ತಿ ಸಚಿವರನ್ನ ಭೇಟಿ ಮಾಡೋದಾಗಿ ತಿಳಿಸಿದ್ದಾರೆ. ಕೇವಲ ಈಗ ಸುಪ್ರೀಂ ಕೋರ್ಟ್ ಏನು ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಇದಿಷ್ಟೇ ಅಲ್ಲ, ಇನ್ನೂ ಹಲವು ತಕರಾರುಗಳು ಬರ್ಬೋದು. ಸಮುದ್ರದ ಪಾಲಾಗಲಿರುವಂಥ ನೀರನ್ನ ತಡೆಯುವುದು. ಹಾಗಾದ್ರೆ ಏನಿದು mekedatu ಯೋಜನೆ? ಯೋಜಿತ ಅಣೆಕಟ್ಟೆಯಲ್ಲಿ ನೀರಿನ ಸಂಗ್ರಹವನ್ನ ಮಾಡಿಟ್ಕೊಳ್ಳೋದು, ನೀರಿನ ಸಂಗ್ರಹ ಮಾಡೋದು, ನೀರು ಸಂಗ್ರಹಿಸಿಟ್ಕೊಂಡು ವಿದ್ಯುತ್ ಉತ್ಪಾದನೆಯನ್ನ ಮಾಡೋದು, ಅದರ ಜೊತೆಗೆ ಬಯಲುಸೀಮೆಯ ಜಿಲ್ಲೆಗಳಿಗೆ ಕುಡಿಯೋ ನೀರು ನೀಡುವಂಥ ಉದ್ದೇಶ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರಿಗೂ ಕೂಡ ಕುಡಿಯೋ ನೀರು ಪೂರೈಸಲು ಆದ್ಯತೆಯನ್ನು ಕೊಡಲಾಗುತ್ತೆ. ಕರ್ನಾಟಕ ತಮಿಳುನಾಡು ರಾಜ್ಯಕ್ಕೂ ಕೂಡ ಈ ಯೋಜನೆಯ ಲಾಭ ಆಗುತ್ತೆ. ತಮಿಳುನಾಡವರು ಕೂಡ ಬಳಸ್ಕೊಳ್ಬೋದು, ಆ ಭಾಗದ ರೈತರು ಕೂಡ ಬೆಳೆಗಳಿಗೆ ತೆಗೆದುಕೊಳ್ಬೋದು, ಕುಡಿಯೋಕ್ಕೆ ತೆಗೆದುಕೊಳ್ಬೋದು. ಕಾವೇರಿ ನ್ಯಾಯಾಧೀಕರಣ ತೀರ್ಪಿನಲ್ಲಿ ಕರ್ನಾಟಕಕ್ಕೆ ನೀರು ಹಂಚಿಕೆಯನ್ನು ಮಾಡಲಾಗಿದೆ. ಈ ನೀರಿನ ಪರಿಮಿತಿಯಲ್ಲೇ ಜಲಾಶಯವನ್ನ ರೂಪಿಸಲಾಗಿದೆ. ಒಂಟಿ ಕುಡ್ಲು ಅರಣ್ಯ ಪ್ರದೇಶದಲ್ಲಿ ಡ್ಯಾಮ್ ನಿರ್ಮಾಣ ಆಗುತ್ತೆ. ಅಲ್ಲಿಂದ ಸಂಗಮ ಏನಿದೆ ಮೂರು ಕಿಲೋಮೀಟರ್ ದೂರದಲ್ಲಿದ್ದರೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಈ mekedatu ಇದೆ. ಕನಕಪುರ ತಾಲೂಕಿನಲ್ಲಿ ಬರುತ್ತೆ ಇದು mekedatu. ಹಾಗಾಗಿನೇ ಎರಡು ಕಿಲೋಮೀಟರ್ ದೂರದಲ್ಲಿ ತಮಿಳುನಾಡಿ ಗ ತಮಿಳುನಾಡು ಗಡಿ ಇದೆ. ಇದಿಷ್ಟು ಪ್ಲಾನನ್ನು ಮಾಡ್ಕೊಂಡಿರೋದು ಸಮುದ್ರದ ಪಾಲಾಗುವಂತಹ ನೀರನ್ನು ತಡೆಯುವಂಥ ಉದ್ದೇಶ. ನೋಡಿ, mekedatu ಜಲಾಶಯ ತಳಮಟ್ಟದಲ್ಲಿ ಮುನ್ನೂರ ಐವತ್ತೆರಡು ಮೀಟರ್ ಇದೆ. ಇನ್ನು ತುಂಬಿ ಹರಿಯುವಾಗ ನಾನ್ನೂರ ನಲವತ್ತು ಮೀಟರ್ ಇರುತ್ತೆ. ತುಂಬಿ ಹರಿಯುವಂಥ ಸಂದರ್ಭದಲ್ಲಿ ನಾನ್ನೂರ ನಲವತ್ತೊಂದು ಮೀಟರ್ ನೀರಿನ ಹರಿವನ್ನು ಶೇಖರಿಸುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಆರುನೂರ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಮೀಟರ್ ಅಗಲ, ತೊಂಬತ್ತೊಂಬತ್ತು ಮೀಟರ್ ಎತ್ತರ ಡ್ಯಾಮ್ ಇರುತ್ತೆ. ಜಲಾಶಯ ಹದಿನೇಳು ಗೇಟ್ಗಳನ್ನು ಗೇಟ್ಗಳನ್ನು ಹೊಂದುತ್ತೆ. ಅಂದರೆ ಪ್ಲಾನ್ ರೆಡಿ ಆಗಿದೆ ಅಂತ. ಈಗ ನಾನ್ನೂರ ನಲವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಇದು ಸಹಕಾರಿಯಾಗುತ್ತೆ. ಅಂದರೆ ಕರೆಂಟ್ ಉತ್ಪಾದನೆ ಮಾಡಬಹುದು. mekedatu ಜಲಾಶಯ ತಳಮಟ್ಟದಲ್ಲಿ ಮುನ್ನೂರ ಐವತ್ತೆರಡು ಮೀಟರ್ ಇದೆ. ಅಂದರೆ ಈ ಡ್ಯಾಮ್ ಕಟ್ಟಿದಾಗ ಹೇಗಿರುತ್ತೆ ಅನ್ನೋದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪ್ಲಾನ್ ಅಂತೂ ಖಂಡಿತ ಈಗ ರೆಡಿ ಮಾಡಿದೆ ಸರ್ಕಾರ. ಸಾವಿರಾರು ಹೆಕ್ಟರ್ನಷ್ಟು ಅರಣ್ಯ ಪ್ರದೇಶ ಮುಳುಗಡೆ ಆಗುತ್ತೆ ಡ್ಯಾಮ್ ಆಯಿತು ಅಂತ ಹೇಳಿದ್ರೆ. ಅದಕ್ಕೆ ಪ್ರತಿಯಾಗಿ ಅಷ್ಟೇ ಪ್ರಮಾಣದ ಅರಣ್ಯ ಬೆಳೆಸೋಕೆ ಈಗಾಗಲೇ ಚಿಂತನೆಯನ್ನು ನಡೆಸಿದ್ದಾರೆ. ಸುಮಾರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ಹೆಕ್ಟೇರ್ ಪ್ರದೇಶವು ಮುಳುಗಡೆ ಆಗಲಿದೆ. ಇದರಲ್ಲಿ ನಾಲ್ಕು ಸಾವಿರದ ಏಳುನೂರ ಹದಿನಾರು ಹೆಕ್ಟೇರ್ ಅರಣ್ಯ ಪ್ರದೇಶವೇ ಕೂಡಿದೆ. ಬಹುತೇಕವಾಗಿ ಅರಣ್ಯ ಅಲ್ಲಿರೋದು. ಎರಡು ಸಾವಿರದ ಎಂಟುನೂರು ಹೆಕ್ಟೇರ್ನಷ್ಟು ಪ್ರದೇಶ ಕಾವೇರಿ ವನ್ಯಧಾಮಕ್ಕೆ ಸೇರಿದೆ. ಮುಳುಗಡೆ ಆಗಲಿರುವಂತಹ ಶೇಕಡ ತೊಂಬತ್ತೈದಕ್ಕೂ ಹೆಚ್ಚು ಜಮೀನು ಅರಣ್ಯಕ್ಕೆ ಸಂಬಂಧಪಟ್ಟದ್ದು. ಹೀಗಾಗಿ ಯೋಜನೆಗೆ ಅನುಮತಿ ದೊರೆಯುವುದು ವಿಳಂಬ. ಯಾಕಂದರೆ ಹಸಿರು ನ್ಯಾಯಾಧೀಕರಣ, ವನ್ಯಜೀವಿ ಇವೆಲ್ಲ ಕೆಲವೊಂದಿಷ್ಟು ಇದಾವೆ. ಸಾವಿರಾರು ಹೆಕ್ಟೇರ್ನಷ್ಟು ಅರಣ್ಯ ಪ್ರದೇಶ ಅಲ್ಲಿ ಮುಳುಗಡೆಯಾಗುತ್ತೆ. ಪ್ರತಿಯಾಗಿ ಅಷ್ಟೇ ಪ್ರಮಾಣದ ಅರಣ್ಯವನ್ನು ಬೆಳೆಸಲಿಕ್ಕೆ ಈಗ ಎಲ್ಲ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅಂದರೆ ಬಹುತೇಕವಾಗಿ ನೋಡಿ, ಅಲ್ಲಿ ಮಂಡ್ಯ ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ, ಕನಕಪುರ ತಾಲೂಕಿನ ಕೆಲವೊಂದಿಷ್ಟು ಅರಣ್ಯ ಪ್ರದೇಶಗಳು ಕೂಡ ನೀರಿನಲ್ಲಿ ಮುಳುಗಡೆಯಾಗುವಂತಹ ಸಾಧ್ಯತೆಗಳು ಇದ್ದಾವೆ. ಮುತ್ತತ್ತಿ ಏನಿದೆ ಮಂಡ್ಯ ಜಿಲ್ಲೆ ಮುತ್ತತ್ತಿ ಅದಾಗಿರ್ಬೋದು, ಚಾಮರಾಜನಗರದ ಹರುಣು ಹನೂರು ಅರಣ್ಯ ವಲಯ ಸುಮಾರು ಎರಡು ಸಾವಿರದ ಇನ್ನೂರು ಹೆಕ್ಟರ್ನಷ್ಟು ಕಾಡು ಮುಳುಗಡೆಯಾಗುತ್ತೆ. ಹಾಗೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಎರಡು ಸಾವಿರದ ಐನೂರು ಹೆಕ್ಟರ್ನಷ್ಟು ಸರ್ಕಾರಿ ಭೂಮಿಯನ್ನು ಜಿಲ್ಲಾಡಳಿತ ಅರಣ್ಯ ಇಲಾಖೆಗೆ ಹಸ್ತಾಂತರವನ್ನು ಮಾಡುತ್ತೆ. ಈಗಾಗಲೇ ಇದಕ್ಕಾಗಿ ಮೂವತ್ತು ಕಡೆಗಳಲ್ಲಿ ಸ್ಥಳಗಳನ್ನು ಗುರುತಿಸಲಾಗಿದೆ. ಚಾಮರಾಜನಗರದಲ್ಲಿ ಒಂದು ಸಾವಿರ ಹೆಕ್ಟರ್ ಭೂಮಿ, ಮಂಡ್ಯದಲ್ಲಿ ಎರಡು ಸಾವಿರ ಹೆಕ್ಟರ್ ಭೂಮಿ ಅರಣ್ಯ ಇಲಾಖೆಗೆ ಈಗ ಅದನ್ನು ಕೊಡ್ತಾರೆ. ಹೀಗೆ ಪಡೆದಂಥ ಭೂಮಿಯಲ್ಲಿ ಕಾಡು ಬೆಳೆಸುವಂಥ ಯೋಜನೆಯನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಇನ್ನು ಅಂಕಿಅಂಶವನ್ನು ಕೂಡ ನಾವು ನೋಡಬೇಕಾಗತ್ತೆ. ಈ ಡ್ಯಾಮ್ ನಿರ್ಮಾಣಕ್ಕೆ ಎಷ್ಟು ಖರ್ಚಾಗುತ್ತೆ, ಅದರ ಜೊತೆಗೆ ಅದರ ಎತ್ತರ ಎಷ್ಟಿದೆ, ನೀರ ಸಾಮರ್ಥ್ಯ ಎಷ್ಟಿದೆ ಅಂಥೇಳಿ ಅನುಮತಿಗಾಗಿ ಸಂಸದರ ನಿಯೋಗವನ್ನು ತೆಗೆದುಕೊಂಡು ಹೋಗುತ್ತೆ ಅಂತ ಈಗಾಗಲೇ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ನೋಡಿ, ಜಲಾಶಯದ ಅಂದಾಜು ವೆಚ್ಚ ವೆಚ್ಚ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಆ ಡ್ಯಾಮನ್ನು ಕಟ್ಟಲಿಕ್ಕೆ. ಅದರ ಎತ್ತರ ನಾನ್ನೂರ ನಲವತ್ತೊಂದು ಪಾಯಿಂಟ್ ಎರಡು ಮೀಟರ್ ಇದೆ. ಜಲಾಶಯದ ನೀರಿನ ಸಂಗ್ರಹ ಅರವತ್ತಾರು ಪಾಯಿಂಟ್ ಐದು ಟಿ ಎಂ ಸಿ, ಹಾಗೆ ಡ್ಯಾಮ್ನ ಡೆಡ್ ಸ್ಟೋರೇಜ್ ಏನಿದೆ ಏಳು ಪಾಯಿಂಟ್ ಏಳು ಟಿ ಎಂ ಸಿ ಇದೆ. ವಿದ್ಯುತ್ ಉತ್ಪಾದನೆ ಕೂಡ ಮಾಡ್ಬೋದು ಇಲ್ಲಿ ನಾನ್ನೂರು ಮೆಗಾವ್ಯಾಟ್. ಇನ್ನು ಈ ಯೋಜನೆ ಜಾರಿಗೆ ಬಂತು ಅಂತ ಹೇಳಿದರೆ mekedatu ನೀರಿನ ಒಂದು ಅಭಾವ ನೀಗುತ್ತೆ. ತಮಿಳುನಾಡಿಗೆ ಹೆಚ್ಚುವರಿ ಹರಿತಿರುವಂಥ ನೀರನ್ನು ಕೂಡ ನಾವು ಬಳಕೆ ಮಾಡಿಕೊಳ್ಬೋದು. ಡ್ಯಾಮ್ನಿಂದ ಕಾವೇರಿ ನೀರು ರಾಜ್ಯಕ್ಕೆ ಸದ್ಬಳಕೆಯಾಗುತ್ತೆ. ಬಯಲು ಸೀಮೆ ಜಿಲ್ಲೆಗಳ ನೀರಿನ ಅಭಾವ ನೀಗುತ್ತೆ. ಬೆಂಗಳೂರು ಮಹಾನಗರಕ್ಕೂ ಕೂಡ ನೀರಿನ ಪರದಾಟ ಇರೋದಿಲ್ಲ. ಬೆಂಗಳೂರಿಗೆ ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಸಿ ನೀರನ್ನು ಸದ್ಬಳಕೆ ಮಾಡಿಕೊಳ್ಬೋದು. ಇದು ಈ ಸರ್ಕಾರದ ಅವಧಿಯಲ್ಲೇ ಆಗ್ಬೋದಾ? ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ತಮಿಳುನಾಡು ಸಲ್ಲಿಸಿರುವಂಥ ಸರ್ಕಾರ ಏನು ಸಲ್ಲಿಸಿತ್ತು ಅರ್ಜಿ, ಅದು ವಜಾ ಆಗಿದೆ. ಆದರೆ ಇನ್ನೂ ಕಾನೂನಾತ್ಮಕವಾಗಿ ಅಡೆತಡೆಗಳು ಒಂದೊಂದೇ ಒಂದೊಂದೇ ಎದುರಾಗಬಹುದು. ಈಗ ನೋಡಿ, ಮಹದಾಯಿದ ಹಾಗೆ ಆಗಿಲ್ವಾ? ಅದರ ಜೊತೆಗೆ ಎತ್ತಿನ ಹೊಳೆ ನೋಡ್ತಾ ಇಲ್ವಾ ನಾವು? ಯಾಕಂದರೆ ಅಲ್ಲಿ ಅರಣ್ಯ ಪ್ರದೇಶ ಮತ್ತೆ ಹಾಳಾಗುತ್ತೆ ಅಂತೇಳಿ ಮತ್ತೆ ಅದಕ್ಕೆ ಅರ್ಜಿಗಳು ಬರ್ತವೆ, ಮತ್ತೆ ಖ್ಯಾತೆ ತೆಗಿತಾರೆ ಕೆಲವೊಬ್ಬರು, ಸುಪ್ರೀಂ ಕೋರ್ಟ್ ಅಥವಾ ಕೋರ್ಟ್ ಮೊರೆ ಹೋಗ್ತಾರೆ. ಅದೆಲ್ಲವನ್ನು ಕೂಡ ಹಂತ ಹಂತವಾಗಿ ನಿವಾರಣೆ ಮಾಡಿದ ಮೇಲೆ ಅಂತಿಮವಾಗಿ ಗ್ರೀನ್ ಸಿಗ್ನಲ್ ಸಿಗುತ್ತೆ.